ಈ ನಮ್ಮ ಐತಿಹಾಸಿಕ ಕಾರ್ಯಕ್ರಮವನ್ನು ಕುರಿತು ನಮ್ಮೆಲ್ಲರನ್ನು ಕುರಿತು ಮಾತನಾಡಬೇಕಾಗಿ ನಾವು ಕೇಳ್ಕೊಳ್ತಾ ಇದ್ದೇವೆ ಬೈಂದೂರಿನ ನಿಷ್ಕಲ ಮಂಟಪದ ಪೂಜ್ಯರು ನಿಜಗುಣಾನಂದ ಸ್ವಾಮೀಜಿಯವರು.
ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮದೇವ. ಧರ್ಮಗುರು ಬಸವಣ್ಣನವರನ್ನ ಋನ್ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ ವಿಶ್ವಗುರು ಬಸವಣ್ಣನವರ ಸಾಂಸ್ಕೃತಿಕ ನಾಯಕ ಜಯಂತಿ ಅಂಗವಾಗಿ ಅನುಭಾವ ಮಂಟಪ ಮತ್ತು ಬಸವಾದಿ ಶರಣರ ವೈಭವದ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಸರ್ವ ಪೂಜ್ಯರಲ್ಲಿ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ಸನ್ಮಾನ್ಯ ಘನ ಸರ್ಕಾರದ, ನಮ್ಮ ಕರ್ನಾಟಕದ ಘನ ಸರ್ಕಾರದ ಸನ್ಮಾನ್ಯ ಸಿದ್ದರಾಮಯ್ಯನವರಲ್ಲಿ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಒಂದು ಒಳ್ಳೆಯ ರೀತಿಯ ಕಾರ್ಯಕ್ರಮ ಆಗಬೇಕು ಅಂತ ಬಯಸಿ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಹಿಂದುಳಿದ ವರ್ಗಗಳ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಶಿವರಾಜ್ ಎಸ್ ತಂಗಡಗಿಯವರಲ್ಲಿ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಉಸ್ತುವಾರಿ ಸಚಿವರಾದಂತಹ ಆರ್ ಬಿ ತಿಮ್ಮಾಪುರವರಲ್ಲಿ ಈ ಸಂಕಲ್ಪವನ್ನು ಸಂಕಲ್ಪಿಸಿ ಒಳ್ಳೆಯ ರೀತಿಯಲ್ಲಿ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸ್ತಾ ಇರ್ತಕ್ಕಂಥ ವಿಜಯಾನಂದ ಕಾಶಪ್ಪನವರಲ್ಲಿ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಸರ್ವ ಗಣ್ಯ ವ್ಯಕ್ತಿಗಳಲ್ಲಿ ಹಾಗೂ ಈ ದಿವಸ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಸವರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರಾದಂತಹ ಎಸ್ ಆರ್ ಗುಂಜಾಳ್ ಅವರಲ್ಲಿ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸಿ, ತಮ್ಮೆಲ್ಲರಿಗೂ ಹಾಗೂ ಮಾಧ್ಯಮದವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನೇನು ಹೆಚ್ಚು ಹೊತ್ತು ಮಾತನಾಡೋದಿಲ್ಲ. ಬಹಳ ಮುಖ್ಯವಾಗಿ ಈ ಕರ್ನಾಟಕದ ನೆಲದ ಸಂಸ್ಕೃತಿ ಶರಣ ಸಂಸ್ಕೃತಿ ಅನ್ನತಕ್ಕಂಥದ್ದನ್ನು ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥದ್ದು. ಈ ನೆಲದ ಸಂಸ್ಕೃತಿಯನ್ನ ಎಲ್ಲೋ ಒಂದು ಕಡೆ ಒಂದು ಸಾವಿರ ವರ್ಷದ ಹಿಂದೆ ವಚನ ಸಾಹಿತ್ಯವನ್ನ ಪಟ್ಟಭದ್ರ ಹಿತಾಸಕ್ತಿಗಳು, ಜಾತಿವಾದಿಗಳು ಸುಟ್ಟು ಹಾಕಿ ಉಳಿದಿರ್ತಕ್ಕಂತಹ ವಚನಗಳನ್ನು ಸಂಗ್ರಹಣೆ ಮಾಡಿ ನಮ್ಮ ಈ ಬದುಕಿಗೆ ಕೊಟ್ಟಂತಹ ಬಹಳ ದೊಡ್ಡ ಹುಡುಕಿ ಕೊಟ್ಟಂತಹ ಡಾಕ್ಟರ್ ವಚನಪಿತ ಹಳಕಟ್ಟಿಯವರನ್ನ ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊಳ್ಬೇಕಾಗ್ತದೆ.
ಬಹಳ ದೊಡ್ಡ ಇತಿಹಾಸ ಇರ್ತಕ್ಕಂಥದ್ದು ನಮ್ಮ ಕರ್ನಾಟಕದ ನೆಲೆ. ಎಷ್ಟು ದೊಡ್ಡ ಇತಿಹಾಸ ಇದೆ ಕರ್ನಾಟಕಕ್ಕೆ ಅಂದರೆ, ಇಡೀ ಜಗತ್ತಿಗೆ ಮೊಟ್ಟ ಮೊದಲಿಗೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಂತಹ ನಾಡು ಯಾವುದಾದ್ರೂ ಇದ್ರೆ ಅದು ಕರ್ನಾಟಕ ಅನ್ನತಕ್ಕಂಥದ್ದನ್ನು ನಾವು ತಿಳಿದುಕೊಳ್ಳಬೇಕಾಗಿರ್ತಕ್ಕಂಥ. ಈ ಕರ್ನಾಟಕದ ನೆಲದಲ್ಲಿ ಬಸವಾದಿ ಪ್ರಮಥರ ವಿಚಾರಧಾರೆಗಳನ್ನು ಒಂದು ಸಾವಿರ ವರ್ಷದ ಹಿಂದೆ ಪ್ರಜಾಪ್ರಭುತ್ವದ ಪ್ರಭು ಪರಂಪರೆ ಇದ್ದಂಥ ಸಂದರ್ಭದಲ್ಲಿ ಪ್ರಜಾಪ್ರಭುತ್ವವನ್ನು ತಂದವರು ಬಸವಾದಿ ಪ್ರಮಥರು. ರಾಜಸತ್ತೆಯ ಮಧ್ಯದಲ್ಲಿ ಪ್ರತಿಯೊಬ್ಬರು ಬದುಕಬೇಕನ್ನತಕ್ಕಂಥ ವ್ಯವಸ್ಥೆಯನ್ನು ತಂದವರು ಬಸವಾದಿ ಪ್ರಮಥರು. ಬಸವಣ್ಣನವರ ಹುಟ್ಟಿರ್ತಕ್ಕಂಥ ಬಸವನ ಬಾಗೇವಾಡಿಯಿಂದ ಹಿಡಿದು, ಕೂಡಲ ಸಂಗಮದಿಂದ ಹಿಡಿದು, ಮಂಗಳವಾಡದಿಂದ ಕಲ್ಯಾಣದವರೆಗೆ ಹೋಗಿ ಕೊನೆಗೆ ಲಿಂಗೈಕ್ಯರಾಗಿರ್ತಕ್ಕಂಥ ಈ ಕೂಡಲ ಸಂಗಮದ ಸ್ಥಳವನ್ನ ಬಹಳ ಅಚ್ಚುಕಟ್ಟಾಗಿ ಇವತ್ತು ನಮ್ಮ ಘನ ಸರ್ಕಾರ ಅಭಿವೃದ್ಧಿಯನ್ನ ಮಾಡ್ತಾ ಇದೆ ಅನ್ನತಕ್ಕಂಥದ್ದು ನಮ್ಮೆಲ್ಲರಿಗೂ ಸಂತೋಷದ ವಿಚಾರಧಾರೆ. ಅದರ ಜೊತೆಗೆ ನಾನು ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಈ ಕರ್ನಾಟಕ ಸರ್ಕಾರದ ಒಂದು ದೊಡ್ಡ ಕೊಡುಗೆ ಏನು ಅಂತಂದ್ರೆ, ಈ ಪ್ರಾಧಿಕಾರವನ್ನ ಮಾಡಿದಾಗ ಜೆ ಎಚ್ ಪಟೇಲ್ರವರ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಸಂಪೂರ್ಣವಾದಂಥ ಒಂದು ಸಹಕಾರ ಕೊಟ್ಟಿದ್ದಕ್ಕಾಗಿ ಕರ್ನಾಟಕದಲ್ಲಿ ಈ ಪ್ರಾಧಿಕಾರ ಮೊಟ್ಟ ಮೊದಲಿಗೆ ಅಸ್ತಿತ್ವಕ್ಕೆ ಬಂತು ಅನ್ನತಕ್ಕಂಥದ್ದನ್ನು ನಾವು ಗಮನದಲ್ಲಿ ಇಟ್ಟುಕೊಳ್ಳಬೇಕಾಗಿರ್ತಕ್ಕಂಥದ್ದು. ಇಂತಹ ಒಂದು ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೆ ಅದು ಸಮಾಜವಾದದ ಚಿಂತನೆ ಇರ್ತಕ್ಕಂತಹ ಮಂತ್ರಿಗಳಿಗೆ ಮಾತ್ರ ಸಾಧ್ಯ. ಸಮಾಜವಾದದ ಕಳಕಳಿ ಇದ್ದವರಿಗೆ ಮಾತ್ರ, ನೊಂದವರಿಗೆ ಮಾತ್ರ ಬಸವಣ್ಣ ಅರ್ಥ ಆಗ್ತಾನೆ. ನೊಂದವರ ನೋವು ನೋಯದವರೆತ್ತಬಲ್ಲರು ಅನ್ನತಕ್ಕಂಥ ಮಾತು. ಇವತ್ತು ಸಿದ್ದರಾಮಯ್ಯನವರಿಗೆ ಕೆಳವರ್ಗದವರ, ನೊಂದವರ ಎಲ್ಲರ ನೋವು ಗೊತ್ತಿರುವುದರಿಂದ ಅವರು ಬಸವಣ್ಣನವರ ಆದರ್ಶನವನ್ನು ಇಟ್ಟುಕೊಂಡು ಈ ಸರ್ಕಾರವನ್ನು ನಡೆಸ್ತಾ ಇದ್ದಾರೆ. ನಾನು ಹೆಚ್ಚು ಎತ್ತು ಏನು ಮಾತನಾಡೋದಿಲ್ಲ. ಕಾಶಪ್ಪನವರು ಒಂದು ಮಾತನ್ನು ಹೇಳಿದ್ದಾರೆ, ಬಸವಣ್ಣನವರ ಮೂರ್ತಿಯನ್ನ ಮುನ್ನೂರ ಎಪ್ಪತ್ತು ಅಡಿ ಇಲ್ಲಿ ಮಾಡಬೇಕು ಅಂತ. ಆದರೆ ನಾನು ಸಿದ್ದರಾಮಯ್ಯನಲ್ಲಿ ವಿನಂತಿಸ್ಕೊಳ್ತೇನೆ, ಬಸವಣ್ಣನವರ ಮೂರ್ತಿಯನ್ನು ಸ್ಥಾಪಿಸಬೇಕಾದದ್ದು ಆದ್ಯ ಕರ್ತವ್ಯ ಇದೆ. ಎಲ್ಲ ಮಹಾತ್ಮರ ಮೂರ್ತಿಗಳು ಪುರುಷ ಪ್ರಧಾನವಾಗಿ ಒಂದೊಂದೇ ಕಡೆ ನಿಂತುಕೊಂಡಿದೆ. ಆದರೆ ಬಸವಣ್ಣನವರ ಪಕ್ಕದಲ್ಲಿ ನೀಲಾಂಬಿಕೆ ಈ ಬದುಕನ್ನು ಕಟ್ಟಿ ಬೆಳೆಸಿರ್ತಕ್ಕಂಥ ಬಸವಣ್ಣ ಮತ್ತು ನೀಲಾಂಬಿಕೆಯವರ ಇಬ್ಬರ ಬಹ ಮೂರ್ತಿಯನ್ನು ಈ ವೇದಿಕೆಯಲ್ಲಿ ಈ ಕೂಡಲ ಸಂಗಮದಲ್ಲಿ ಸ್ಥಾಪಿತ ಆಗಬೇಕಾಗಿದೆ. ಕಾರಣ ಏನು ಅಂತಂದ್ರೆ, ನೀಲಾಂಬಿಕೆ ಬಹಳ ಅತಿ ಅದ್ಭುತವಾಗಿ ಜೀವನವನ್ನು ಸಾಗಿಸಿದವಳು. ಕಾರಣ ಬಸವಣ್ಣನವರ ಜೊತೆಯಲ್ಲಿ ಸಮಸಮವಾಗಿ ಬದುಕಿದವಳು, ಗೃಹಸ್ಥ ಧರ್ಮವನ್ನು ಶ್ರೇಷ್ಠತೆಯನ್ನು ಇಟ್ಟಿಕೊಂಡು ಬಂದಿರತಕ್ಕಂಥವಳು. ಹಾಗಾಗಿ ನೀಲಾಂಬಿಕೆ ಮತ್ತು ಬಸವಣ್ಣನವರ ಐಕ್ಯ ಸ್ಥಳ ಇಲ್ಲೇ ಇರುವುದರಿಂದ, ನಮ್ಮ ತಂಗಡಿಗೆಯವರ ಊರು ಇದೇ ತಂಗಡಿಯಲ್ಲಿ ಇರುವುದರಿಂದ ಆ ನೀಲಾಂಬಿಕೆ ಮತ್ತು ಬಸವಣ್ಣನವರ ಭವ್ಯವಾದಂಥ ಎರಡು ಮೂರ್ತಿಗಳು ಈ ಸ್ಥಳದಲ್ಲಿ ಆಗಬೇಕಾದ ಆದ್ಯ ಕರ್ತವ್ಯ ಇದೆ ಅನ್ನತಕ್ಕಂಥದನ್ನ ನಾವೆಲ್ಲರೂ ಕಂಡುಕೊಳ್ಳಬೇಕಾಗಿರ್ತಕ್ಕಂಥದ್ದು. ಈ ದಿಶೆಯಲ್ಲಿ ಸಿದ್ದರಾಮಯ್ಯನವರು ಇವನ್ನೇ ಆ ಬಸವ ಸ್ಮಾರಕವನ್ನ ಪೂರ್ಣಗೊಳಿಸ್ತಾರೆ ಅನ್ನತಕ್ಕಂಥದ್ದು. ಅವರಲ್ಲಿ ಒಂದು ವಿನಂತಿ ಏನು ಅಂತಂದ್ರೆ, ಅವರ ಅಧಿಕಾರದ ಅವಧಿ ಒಳಗಡೆನೆ ಅನುಭಾವ ಮಂಟಪ ಕಲ್ಯಾಣದಲ್ಲಿ ಉದ್ಘಾಟನೆ ಆಗಬೇಕನ್ನತಕ್ಕಂಥದ್ದನ್ನು ನಾನು ಅವರಲ್ಲಿ ವಿನಯಪೂರ್ವಕವಾಗಿ ವಿನಂತಿಸ್ಕೊಳ್ತೇನೆ. ಅದರ ಜೊತೆಗೆ ಬಸವಣ್ಣನವರ ಅಕ್ಕನಾಗಿರ್ತಕ್ಕಂಥ ಅಕ್ಕನಾಗಲಮ್ಮನ ಐಕ್ಯ ಸ್ಥಳ ಆಗಿರ್ತಕ್ಕಂತಹ ಮುಖ್ಯವಾಗಿರ್ತಕ್ಕಂಥ ತರೀಕೆರೆಯಲ್ಲಿರ್ತಕ್ಕಂಥ ಸ್ಥಳವನ್ನ ಇವತ್ತು ಅಭಿವೃದ್ಧಿಪಡಿಸಲಿಕ್ಕಾಗಿ ನಮ್ಮ ನಾಡಿನೊಳಗಡೆ ಬಹಳ ಅತಿ ಅದ್ಭುತವಾಗಿ ಎಚ್ ಎಸ್ ಬಸವರಾಜ್ ಅನ್ನತಕ್ಕಂಥವರು ಹೋರಾಟ ಮಾಡ್ತಾ ಇದ್ದಾರೆ. ಅದನ್ನ ಪೂರ್ಣಗೊಳಿಸಿಕೊಡಬೇಕನ್ನತಕ್ಕಂಥ ಮಾತನ್ನು ಸಹ ಅವರ ಗಮನದಲ್ಲಿ ಇಡ್ತೇನೆ. ಹರಳಯ್ಯನವರ ಧರ್ಮಪತ್ನಿಯಾಗಿರ್ತಕ್ಕಂಥ ಕಲ್ಯಾಣಮ್ಮನವರ ಸ್ಥಳ ಬೆಳಗಾವಿ ಜಿಲ್ಲೆಯ ಒಳಗಡೆ ತಿಗಡಿ ಅನ್ನತಕ್ಕಂಥ ಗ್ರಾಮದಲ್ಲಿ ಬಹಳ ಅನಾಥ ಪ್ರಜ್ಞೆಯಲ್ಲಿ ಕುಳಿತುಕೊಂಡಿರ್ತಕ್ಕಂತಹ, ಜೀವನವನ್ನೇ ತ್ಯಾಗ ಮಾಡಿರ್ತಕ್ಕಂಥ ದಲಿತ ಸಮುದಾಯದ ಹರಳಯ್ಯನವರ ಧರ್ಮಪತ್ನಿ ಕಲ್ಯಾಣಮ್ಮನವರ ಐಕ್ಯ ಸ್ಥಳವಾಗಿರ್ತಕ್ಕಂಥ ತಿಗಡಿ ಹಾಗೇ ಉಳಿದಿರುವುದರಿಂದ ಅದರ ಕಡೆಗೂ ಸಹ ಗಮನ ಕೊಡಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯ ಇದೆ ಅನ್ನತಕ್ಕಂಥದ್ದನ್ನು ಕಾಣಬೇಕಾಗಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಇವತ್ತು ಶರಣರು ನಮಗಾಗಿ ಪ್ರಾಣವನ್ನು ಕೊಟ್ಟಿದ್ದಾರೆ, ಶರಣರು ನಮಗಾಗಿ ಧರ್ಮವನ್ನು ಕೊಟ್ಟಿದ್ದಾರೆ, ಶರಣರು ನಮಗಾಗಿ ವಚನಗಳನ್ನು ರಚನೆ ಮಾಡಿಕೊಟ್ಟು ಹೋಗಿದ್ದಾರೆ. ವಚನಗಳನ್ನು ರಚನೆ ಮಾಡಿದವರು ಪಂಡಿತರಲ್ಲ, ರಾಜರನ್ನು ಹೊಗಳಿದವರಲ್ಲ. ಈ ಸಮಾಜದೊಳಗಡೆ ಡೋಹಾರ ಕಕ್ಕಯ್ಯ, ಅಂಬಿಗರ ಚೌಡಯ್ಯ, ತುರುಗಾಯಿ ರಾಮಣ್ಣ, ಕುರುಬ ಗೊಲ್ಲಾಳೇಶ್ವರ, ಸೂಳೆ ಸಂಕವ್ವ, ಒಕ್ಕಲಿಗ ಮುದ್ದಣ್ಣ, ಪ್ರಭುದೇವ, ಸಿದ್ದರಾಮ, ಅಕ್ಕನಾಗಮ್ಮ, ಅಕ್ಕಮ್ಮ, ಹಾಗೆ ಮಹಾದೇವಿ ಅನ್ನತಕ್ಕಂಥವರು ಎಲ್ಲರೂ ಸಹ ಈ ಸಂದರ್ಭದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ವಚನ ಸಾಹಿತ್ಯವನ್ನು ಕೊಟ್ಟಿದ್ದಾರೆ. ಒಂದು ತಿಳಿದುಕೊಳ್ಬೇಕು, ಬಹಳ ಮುಖ್ಯವಾಗಿ ನಾನು ಆ ಸರ್ಕಾರ ಈ ಸರ್ಕಾರ ಅನ್ನೋದಿಲ್ಲ, ವಚನ ಸಾಹಿತ್ಯವನ್ನು ಪ್ರಕಟಣೆಗೊಳಿಸಿದ್ದು ಸಹ ಕಾಂಗ್ರೆಸ್ ಸರ್ಕಾರದವರೇ ಹದಿನೈದು ಸಂಪುಟಗಳನ್ನು ತಂದರು ಅನ್ನತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಲ್ಲಿ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಹೇಳಿರ್ತಕ್ಕಂಥದ್ದು ಇದೇ ಸರ್ಕಾರ. ಅದರ ಜೊತೆಗೆ ಬಿಜಾಪುರದ ಅಕ್ಕ ಮಹಾದೇವಿ ಯೂನಿವರ್ಸಿಟಿಗೆ ಅಕ್ಕ ಮಹಾದೇವಿ ವಿಶ್ವವಿದ್ಯಾಲಯ ಇಟ್ಟಿರ್ತಕ್ಕಂಥದ್ದು ಇದೇ ಸರ್ಕಾರ. ಇದರ ಜೊತೆಗೆ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದು ಇದೇ ಸರ್ಕಾರ. ಅದರ ಜೊತೆಗೆ ಬಸವಾದಿ ಪ್ರಮಥರ ಭಾವಚಿತ್ರಗಳನ್ನ, ಕೇವಲ ಗರ್ಭಗುಡಿ ಸಂಸ್ಕೃತಿಯಲ್ಲಿ ಇದ್ದಂಥ ಭಾವಚಿತ್ರಗಳನ್ನ ಇಡೀ ಸಮಾಜದವರಗಡೆ ತರಲಿಕ್ಕೆ ಎಲ್ಲಾ ಕಚೇರಿಗಳಿಗೆ, ಎಲ್ಲಾ ಶಾಲಾ ಕಾಲೇಜುಗಳಿಗೆ ತಂದಿರತಕ್ಕಂಥ ಶ್ರೇಯಸ್ಸು ಇದೇ ಸರ್ಕಾರಕ್ಕೆ ದೊರೆಯುತ್ತದೆ ಅನ್ನತಕ್ಕಂಥದ್ದನ್ನು ನಾವು ಕಾಣಬೇಕಾಗಿರ್ತಕ್ಕಂಥದ್ದು. ಈ ದಿಶೆಯ ಒಳಗಡೆ ಈ ಸರ್ಕಾರಕ್ಕೆ ಬಹಳ ಚಿರಋಣಿಯಾಗಿರಬೇಕು ನಾವೆಲ್ಲರೂ. ಯಾಕೆಂತ ಹೇಳಿದ್ರೆ ಬಸವಣ್ಣನವರ ದೀರ್ಘವಾದ ಕೆಲಸ ಕಾರ್ಯಗಳನ್ನು ಮಾಡಿರ್ತಕ್ಕಂಥದ್ದು, ಬಸವಣ್ಣನವರನ್ನ ಬಹಳ ಅತಿ ಅಮೂಲ್ಯವಾಗಿ ಉಳಿಸಿಕೊಂಡು ಬಂದಿರತಕ್ಕಂಥ ಸರ್ಕಾರ ಇದು. ಇಲ್ಲ ಅಂತ ಹೇಳಿದ್ರೆ ಸಂಪ್ರದಾಯವಾದಿಗಳ ಕೈಯಲ್ಲಿ ಬಸವಣ್ಣ ಸಿಲುಕಿ ದೇವಮಾನವನಾಗುವಂಥ ದಿನಮಾನ ಕಾಲದಲ್ಲಿ ದೇವಮಾನವನಾಗುವುದಕ್ಕಿಂತ ಮನುಷ್ಯ ಸಮಾಜದ ಸಮಸಮಾಜಕ್ಕೆ ತಂದು ಬಸವಣ್ಣ ನಿಮ್ಮವನಂತ ಒಪ್ಪಿಸುವಂತ ಕಾರ್ಯವನ್ನ ಈ ಸರ್ಕಾರ ಮಾಡ್ತಾ ಇದೆಯಲ್ಲ, ಜೋರಾಗಿ ಚಪ್ಪಾಳೆಯನ್ನು ತಟ್ಟುವುದರೊಂದಿಗೆ ಸರ್ಕಾರವನ್ನು ನಾವು ಅಭಿನಂದಿಸಬೇಕಾಗ್ತದೆ ಅನ್ನತಕ್ಕಂಥದ್ದು. ಈ ದಿಶೆಯಲ್ಲಿ ಈ ವರ್ಷದ ಈ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ನಡೀಲಿಕ್ಕೆ ಕಾರಣ ನಮ್ಮ ಬಸವರ ನಮ್ಮ ಕಲ್ಯಾಣ ನಮ್ಮ ಕನ್ನಡ ಮತ್ತು ಸಂಸ್ಕೃತಿಯ ಸಚಿವರಾಗಿರ್ತಕ್ಕಂಥ ತಂಗಡಿಗೆಯವರು ನಿನ್ನೆ ಮಾತನಾಡುವಾಗ ಅವರೊಂದು ಮಾತನ್ನು ಹೇಳಿದ್ರು. ನನಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕೊಟ್ಟಾಗ ಬೇಸರ ಇತ್ತು, ನನಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರನ್ನ ಯಾಕೆ ಮಾಡಿದ್ರು ಮುಖ್ಯಮಂತ್ರಿಯವರು, ಬೇರೆ ಕೊಡಬೇಕಾಗಿತ್ತು ಅನ್ನತಕ್ಕಂಥ ಮಾತನ್ನು ಹೇಳೋದ್ರ ಜೊತೆಗೆ ಅದನ್ನು ನಾನು ಬೇರೆ ಬಯಸಿದ್ರೆ ಈ ಸಾಂಸ್ಕೃತಿಕ ನಾಯಕನ ಜಯಂತಿಯನ್ನು ಮಾಡುವ ಅವಕಾಶ ತಪ್ಪಿಸ್ಕೊಳ್ತಾ ಇದ್ನಲ್ಲ, ಇದರ ಪುಣ್ಯವನ್ನು ಕಲ್ಪಿಸಿಕೊಟ್ಟಂತ ಸಿದ್ದರಾಮಯ್ಯನವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ ಅನ್ನತಕ್ಕಂಥ ಮಾತನ್ನು ನಿನ್ನೆ ಹೇಳಿದ್ರು. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಕಾರ್ಯಕ್ರಮ. ನಾವು ಒಂದು ತಿಳಿದುಕೊಳ್ಳಬೇಕು, ಈ ದೇಶದಲ್ಲಿ ಹಿಂದೂ, ಮುಸ್ಲಿಮ, ಕ್ರೈಸ್ತ, ಸಿಖ್, ಇಸಾಯಿ, ಲಿಂಗಾಯತ, ಶೈವರು ಎಲ್ಲರೂ ಕೂಡಿ ಬದುಕಬೇಕಾಗಿದೆ. ಇದು ಬಹುತ್ವದ ದೇಶ. ಇದು ಏಕಮೇವ ಅದ್ವಿತೀಯವಾಗಿರ್ತಕ್ಕಂತಹ ಏಕ ಸಂಸ್ಕೃತಿಯ ಒಂದು ಪರಾಕಷ್ಠೆಯಲ್ಲಿ ದೇಶವನ್ನು ಕಟ್ಟಲಿಕ್ಕೆ ಹೋದರೆ ದೇಶ ನಾಶವಾಗ್ತದೆ. ಈ ದೇಶ ಜಗತ್ತಿಗೆ ಬಹುಸಂಸ್ಕೃತಿಯ ದೇಶವಾಗಿರುವುದರಿಂದ ಇಡೀ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಯಾರ್ಯಾರಿದ್ದಾರೆ ಎಲ್ಲ ಸಂಸ್ಕೃತಿಯನ್ನ ಉಳಿಸಿಕೊಂಡು ಬದುಕ್ತಕ್ಕಂಥ, ಉಳಿಸಿ ಬೆಳೆಸುವಂತ ಸರ್ಕಾರಗಳು ಈ ದೇಶಕ್ಕೆ ಬಂದಾಗ ಮಾತ್ರ ಬಹುಸಂಸ್ಕೃತಿಯ ದೇಶವಾಗಿ ಉಳಿತದೆ. ಇಲ್ಲದೆ ಹೋದರೆ ಈ ದೇಶವನ್ನ ಮತೀಯವಾದಿಗಳ ಕೈಯಲ್ಲಿ ಕೊಟ್ರೆ ಅಥವಾ ಜಾತಿವಾದಿಗಳ ಕೈಯಲ್ಲಿ ಕೊಟ್ರೆ, ಪತ್ರಬದ್ಧ ಹಿತಾಸಕ್ತಿಗಳ ಕೈಯಲ್ಲಿ ಏನಾದರೂ ನಾವು ಕೊಟ್ಟಿದೆ ಆದರೆ ನಾವು ಇಂಥವರ ಮಹಾತ್ಮರೆಲ್ಲರನ್ನ ಕಳೆದುಕೊಳ್ಳುವಂಥ ದಿನಮಾನ ಕಾಲಗಳು ದೂರ ಇಲ್ಲ. ಅದಕ್ಕಾಗಿ ಬುದ್ಧ ತನುವಾಗಬೇಕು, ಬಸವಣ್ಣ ನಮಗೆ ಪ್ರಾಣವಾಗಬೇಕು, ನಮಗೆಲ್ಲರಿಗೂ ಬಸವಣ್ಣ ಪ್ರಾಣವಾಗಬೇಕು, ಅಂಬೇಡ್ಕರ್ ಅವರು ನಮ್ಮ ಜೀವನಕ್ಕೆ ಭಾವವಾಗಬೇಕನ್ನತಕ್ಕಂಥದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಒಂದು ಅತಿ ಅದ್ಭುತವಾದಂಥ ಕಲ್ಪನೆಯನ್ನು ಇಟ್ಟುಕೊಂಡು ತಂಗಡಗಿಯವರು ಒಂದು ಹದಿನೈದು ಒಂದು ತಿಂಗಳಿಂದ ಈ ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಬಂದಿದ್ದಾರೆ. ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಟ್ಯಾಬ್ಲೆಗಳನ್ನ ಸಂಚಾರ ಮಾಡಿದ್ದಾರೆ. ಬೆಳಗ್ಗೆ ಬಹಳ ಅತಿ ಅದ್ಭುತವಾದಂತಹ ಕಲಾಮೇಳದೊಂದಿಗೆ ಮೆರವಣಿಗೆಯನ್ನು ಮಾಡಿಸಿದ್ದಾರೆ. ಸುಮಾರು ಮೂವತ್ತು ಸಾವಿರ ಜನರುಗಳಿಗೆ ಪ್ರಸಾದದ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಬಂದಂತ ಸ್ವಾಮಿಗಳನ್ನು ಗೌರವಿಸಿದ್ದಾರೆ, ಅತಿಥಿಗಳನ್ನು ಗೌರವಿಸಿದ್ದಾರೆ. ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂತಹ ನಮ್ಮ ವಿಜಯಾನಂದ ಕಾಶಪ್ಪನವರು ಕಣ್ಣಿನ ಮೇಲೆ ರೆಪ್ಪೆ ಇದ್ದಂತೆ ಎರಡು ದಿನಗಳ ಕಾಲ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ನಡೆಸಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆ ತಟ್ಟೋದರೊಂದಿಗೆ ಅವರನ್ನು ಸಹ ನಾವು ಗೌರವಿಸೋಣ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ನಮ್ಮ ಶಿವರಾಜ್ ತಂಗಡಿಯವರಿಗೆ ವಿನಂತಿಸ್ಕೊಳ್ತೇನೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಪುನಃ ವಚನ ಸಾಹಿತ್ಯ ಮುದ್ರಣೆ ಆಗಬೇಕು, ಹದಿನೈದು ಸಂಪುಟ ಪುನಃ ಹೊರಗೆ ಬರಬೇಕು, ಜನಸಾಮಾನ್ಯರಿಗೆ ಅದು ದೊರಕಬೇಕು. ವಚನ ಸಾಹಿತ್ಯ ಸಂಪುಟ ಮನೆ ಮನೆಗಳಿಗೆ ಮುಟ್ಟುವಂತಹ ಒಂದು ಯೋಜನೆಯನ್ನ ನಮ್ಮ ಮುಖ್ಯಮಂತ್ರಿಗಳು ಹಾಕಿಕೊಳ್ಳಬೇಕು ಅಂತೇಳಿ ನಾವು ಅವರಲ್ಲಿ ವಿನಂತಿಸ್ಕೊಳ್ತೇನೆ. ಕಡಿಮೆ ರೇಟಿನಲ್ಲಿ ಕೊಡುವಂತ ರೀತಿಯಲ್ಲಿ ಪ್ರತಿಯೊಬ್ಬರ ಇಡೀ ಕರ್ನಾಟಕದ ಮನೆ ಮನೆಗಳಿಗೆ ವಚನ ಸಾಹಿತ್ಯದ ಸಂಪುಟವನ್ನು ಮುಟ್ಟಿಸುವ ಕಾರ್ಯ ಆಗಬೇಕನ್ನತಕ್ಕಂಥ ಮಾತನ್ನ ನಾನು ಅವರಲ್ಲಿ ವಿನಂತಿಸಿಕೊಳ್ತಾ ನಾನು ಇನ್ನೊಂದು ಕೊನೆಯ ಮಾತನ್ನು ಹೇಳ್ತೇನೆ. ನಾನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ವಚನ ಸಾಹಿತ್ಯದ ಅಭಿಯಾನವನ್ನ ಶಾಲಾ ಕಾಲೇಜುಗಳಲ್ಲಿ ಪ್ರತಿ ಪ್ರತಿ ಶಾಲಾ ಕಾಲೇಜುಗಳಲ್ಲಿ ಬಸವಾದಿ ಪ್ರಮಥರ ವಿಚಾರಧಾರೆಗಳನ್ನ ಮುಟ್ಟಿಸುವಂತ ಸಂಪನ್ಮೂಲ ವ್ಯಕ್ತಿಗಳನ್ನು ತೆಗೆದುಕೊಂಡು ಎಲ್ಲಾ ಕಡೆಯಲ್ಲಿ ಮುಟ್ಟಿಸಬೇಕನ್ನತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ ತಮ್ಮೆಲ್ಲರಿಗೆ ಮತ್ತೊಮ್ಮೆ ವಂದಿಸಿ, ಈ ಎಲ್ಲದಕ್ಕೂ ಮುಖ್ಯವಾಗಿ ನಮ್ಮ ಆರ್ ಬಿ ತಿಮ್ಮಾಪುರ ಸಾಹೇಬರು, ಅವ್ರ ಬಗ್ಗೆ ನನಗೆ ಗೌರವ. ಯಾಕೆಂತ ಹೇಳಿದ್ರೆ ಮುದೋಳಿನಲ್ಲಿ ನನ್ನದು ಒಂದು ತಿಂಗಳ ಪ್ರವಚನ ಕಾಲದ ಕಾಲದಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ಪ್ರವಚನವನ್ನು ಮಾಡಿಸಿ ಉಸ್ತುವಾರಿ ಸಚಿವರಾಗಿ ಬಿಜಾಪುರದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಅವರಿಗೂ ಒಂದು ಜೋರಾದ ಚಪ್ಪಾಳೆಯನ್ನು ತಟ್ಟೋದ್ರೊಂದಿಗೆ ಅವರನ್ನು ಗೌರವಿಸಬೇಕನ್ನತಕ್ಕಂಥ ಮಾತನ್ನು ಹೇಳಿ, ನಮ್ಮ ಡಿ ಸಿ ಮೇಡಮ್ ಅವರು ಜಾನಕಿಯವರಿಗೆ ಹಾಗೂ ನಮ್ಮ ಗಾಯತ್ರಿ ತಾಯಿಯವರಿಗೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಗಾಯತ್ರಿ ತಾಯಿಯವರಿಗೆ, ಎಲ್ಲ ಸಿಬ್ಬಂದಿಗಳಿಗೆ, ಪೊಲೀಸ್ ಸಿಬ್ಬಂದಿಗಳಿಗೆ, ಎಲ್ಲರಿಗೂ ನಮ್ಮ ಕರ್ನಾಟಕ ರಾಜ್ಯದ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದರ ಜೊತೆಗೆ ಇವತ್ತು ನಮ್ಮ ಅತಿ ಅದ್ಭುತವಾದಂತಹ ಬಸವಶ್ರೀ ಪ್ರಶಸ್ತಿಯನ್ನು ಪಡಿತಿರ್ತಕ್ಕಂಥವ್ರು ಡಾಕ್ಟರ್ ಎಸ್ ಆರ್ ಗುಂಜಾಳ್ ಅವರು. ಅವ್ರ ಬಗ್ಗೆ ಎರಡು ಮಾತನಾಡಬೇಕು ನಾನು. ಅವ್ರ ಬಗ್ಗೆ ನಾನು ಮಾತನಾಡಿಲ್ಲ ಅಂದರೆ ತಪ್ಪಾಗ್ತದೆ. ಎಸ್ ಆರ್ ಗುಂಜಾಳ್ ಅವರು ಎಷ್ಟು ದೊಡ್ಡ ವ್ಯಕ್ತಿಗಳು ಅಂತ ಹೇಳಿದ್ರೆ, ಇಡೀ ಗುಲ್ಬರ್ಗದ ವಿಶ್ವವಿದ್ಯಾಲಯದ ಅತಿ ಅದ್ಭುತವಾದಂತಹ ಗ್ರಂಥಾಲಯವನ್ನು ಕಟ್ಟಿರ್ತಕ್ಕಂಥ ಪಾತ್ರ ಎಸ್ ಆರ್ ಗುಂಜಾಳ್ ಸಾಹೇಬರಿಗೆ ಸಲ್ಲುತ್ತದೆ ಅನ್ನತಕ್ಕಂಥದ್ದನ್ನು ಕಾಣಬೇಕು. ಅವರಿಗೆ ಈಗ ರಾಷ್ಟ್ರೀಯ ಪುರಸ್ಕಾರ ಇದೆ. ವಚನ ಪದ ಪ್ರಯೋಗ ಕೋಶ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಬಿಡುಗಡೆಯನ್ನು ಗೊಳಿಸಿದ್ರು. ಅದಕ್ಕಿಂತ ಹೆಚ್ಚಾಗಿ ಅನುಭವ ಮಂಟಪ ಇಲ್ಲ ಅಂತ ಹೇಳಿದಂಥ ಸಂದರ್ಭದಲ್ಲಿ ನಮ್ಮ ರೆವರೆಂಡ್ ಉತ್ತಂಗಿ ಚೆನ್ನಪ್ಪನವರ ಇತಿಹಾಸವನ್ನು ತೆಗೆದುಕೊಂಡು ಅನುಭವ ಮಂಟಪ ಐತಿಹಾಸಿಕವಾಗಿ ಇತ್ತು ಅನ್ನತಕ್ಕಂತಹ ಪುಸ್ತಕವನ್ನು ಬರೆದಂಥ ಶ್ರೇಯಸ್ಸು ಡಾಕ್ಟರ್ ಎಸ್ ಆರ್ ಗುಂಜಾಳ್ ಅವರಿಗೆ ಸಲ್ಲುತ್ತದೆ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ಕಲಾವಿದರಿಗೆ ಹಾಗೂ ಎಲ್ಲ ಸರ್ಕಾರದ ಅಧಿಕಾರಿಗಳಿಗೆ ಹಾಗೂ ತಮ್ಮೆಲ್ಲರಿಗೆ ವಂದಿಸಿ, ನಮ್ಮನ್ನ ಹದಿನೈದು ದಿವಸಗಳ ಕಾಲ ತಂಗಡಗಿಯವರು ಸೇವೆಗೆ ತೆಗೆದುಕೊಂಡು ಚೆನ್ನಾಗಿ ಸೇವೆಯನ್ನು ಮಾಡಿಸಿಕೊಂಡಿದ್ದಕ್ಕಾಗಿ ಅವರಿಗೆ ಧನ್ಯವಾದ.